ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಹಿಂದಿನ ಒಂದು ವಿಡಿಯೋ ಒಳಗೆ 40 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ stitching ವಿಡಿಯೋನ ನಾನು ತೋರಿಸಿದ್ದೆ. ಸೊ ಇವಾಗ ಅದೇ ಒಂದು ಮೆಜರ್ಮೆಂಟ್ ಇರ್ತಕ್ಕಂಥ 40 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ನೋಡ್ತಾ ಇರ್ಬೋದು, ಅಂಚು ಏನಿದೆಲ್ಲ ಆ ಸೈಡ್ ಫೋಲ್ಡ್ ಮಾಡಿದ್ದೀನಿ. ನೀವು ಮೊದಲಿಗೆ ಬ್ಲೌಸ್ ಲೆಂತ್ ಕೂರುತ್ತೋ ಇಲ್ಲವೋ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಬೇರೆ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾನು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಜೊತೆಗೇ ಕಟಿಂಗ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು 4 ಲೇಯರ್ನ ಈ ರೀತಿಯಾಗಿ ಮಡ್ಚ್ಕೊಂಡ್ಬಿಟ್ಟು ನಾನು ಬ್ಲೌಸ್ನ ಕಟಿಂಗ್ ಮಾಡ್ಕೊಳ್ತೀನಿ. ಹಾಗೆ ಫ್ರಂಟು ಮತ್ತು ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಗ್ಯಾಪ್ ಬರದೇ ರೀತಿಯಾಗಿ ಬ್ಲೌಸ್ ಕಟಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ತೀನಿ. 1 ಇಂಚು ಅಥವಾ ಅರ್ಧ ಇಂಚು ಹೆಚ್ಚು ಕಡಿಮೆ ಆದರೂ ಕೂಡ ಬ್ಲೌಸ್ ಫಿನಿಶಿಂಗ್ ನೀಟ್ ಅನ್ಸಂಗಿಲ್ಲ. ಸೊ ಇವಾಗ ನಾನು ಬ್ಲೌಸ್ ಲೆಂತ್ ಕೂರುತ್ತೋ ಇಲ್ವೋ ಅಂಥೇಳಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಕೂರ್ತಾ ಇದೆ. ಇವಾಗ ಫೋಲ್ಡ್ ಮಾಡ್ತೀನಿ ನಾನು, ಯಾಕಂದರೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಜೊತೆಗೇ ಕಟಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಫೋಲ್ಡ್ ಮಾಡಿಬಿಟ್ಟು ನಮಗೆ ಬ್ಲೌಸ ಏನು ಎದೆ ಸುತ್ತಳತೆ ಎಷ್ಟು ಇರುತ್ತಲ್ಲ ಮತ್ತು stitching ಮಾರ್ಜಿನ ಸೇರಿಸ್ಬಿಟ್ಟು ನಾವು ಇಲ್ಲಿ ಅಳತೆ ಮಾಡಿ ತಗೋಬೇಕಾಗತ್ತೆ. ಎದೆ 40 ಎದೆ ಸುತ್ತಳತೆ ಅಂತಂದರೆ ನಾವು 4ರ 1 ಭಾಗ ಅಂತಂದರೆ ನಾವು 10 ಇಂಚ್ ತೊಗೋಬೇಕಾಕತಿ. stitching ಮಾರ್ಜಿನ್ಗೋಸ್ಕರ ಅಂಥೇಳಿ 2 ಇಂಚ್ ಆ್ಯಡ್ ಮಾಡಿದರು 12 ಇಂಚ್ ಆಕತಿ. ನಾನು ಟೋಟಲಾಗಿ ಇಲ್ಲಿ 13 ಇಂಚ್ ಇಟ್ಕೊಂಡ್ಬಿಟ್ಟು ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. 13 ಇಂಚ್ ಏನಕ್ಕೆ ಅಂಥೇಳಿ ನಾನು ನೆಕ್ಸ್ಟ್ ಮಾರ್ಕಿಂಗ್ ಮತ್ತು ಕಟ್ಟಿಂಗ್ಗಳು ನಾನು ತಿಳಿಸ್ಕೊಡ್ತೀನಿ. ಇವಾಗ 13 ಇಂಚ್ ಆಗುವಷ್ಟು ಎದೆ ಸುತ್ತಳತೆಯನ್ನು ತಗೊಂಡು ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಇದಾದ ನಂತರ ಓಪನ್ ಮಾಡಿಬಿಟ್ಟು ಸೊಂಟದ ಸುತ್ತಳತೆ ಎಷ್ಟು ಯಾವ ರೀತಿಯಾಗಿ ನಾನು ಅಳತೆ ತೊಗೊಳ್ದಂತೆ ಆಲ್ರೆಡಿ ವಿಡಿಯೋ ಒಳಗೆ ಹಾಕಿದ್ದೀನಿ. ಇಲ್ಲ ಎಂಡಿಂಗ್ ಸ್ಕ್ರೀನಲ್ಲಿ ಕೂಡ ನಾನು ಅಳತೆನ ಬ್ಲೌಸ್ ಅಳತೆನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಂಡಿಂಗ್ ಸ್ಕ್ರೀನಲ್ಲಿರುತ್ತೆ, ಚೆಕ್ ಮಾಡ್ಕೋಬೋದು. ಸೊ ಇವಾಗ 8 ಇಂಚಿದೆ, 32 ಎದೆ ಸೊಂಟದ ಸುತ್ತಳತೆ ಆಯಿತು. ಇವಾಗ ಓಪನ್ ಮಾಡಿಬಿಟ್ಟು ನಾನು ಫೋಲ್ಡ್ ಮಾಡಿಬಿಟ್ಟು ಮೊದಲಿಗೆ ಬ್ಯಾಕ್ ಪಾರ್ಟನ್ನು ನಾನು ಮಾರ್ಕ್ ಮಾಡ್ತೀನಿ. ಟೋಟಲಾಗಿ stitching ಮಾರ್ಜಿನ್ನ ಹಿಡಿದು ರೆಡಿ ಏನೈತಲ್ಲ 14 ಇಂಚ್ ಐತಿ. ಆ stitching ಮಾರ್ಜಿನ್ನ ಸೇರಿಸ್ಬಿಟ್ಟು ನಾನು ಇವಾಗ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಲೈನಿಂಗ್ ಬ್ಲೌಸ್ನ ನೀವು ಕಟಿಂಗ್ ಮಾಡ್ತೀನಿ ಅಂತಂದರೆ 1 ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಳಿ. ಇಲ್ಲ ನೀವು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ ಅಂತಂದರೆ 1.5 ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕಂತಂದರೆ ಸೊಂಟದ ಬೆಲ್ಟ್ ಹತ್ರ ನೀವು ಫೋಲ್ಡಿಂಗ್ ಮಾಡಲಿಕ್ಕೆ ಅಂಥೇಳಿ ಎಕ್ಸ್ಟ್ರಾ ಬೇಕಾಗುತ್ತೆ. ಇವಾಗ ನಾನು ಫೋಲ್ಡ ಮಾಡ್ತಾಯಿದ್ದೀನಿ. ನಾನು ಬ್ಯಾಕ್ ಪಾರ್ಟಲ್ಲಿ 1.5 ಇಂಚ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ನಾನು ಇವಾಗ ಮಾರ್ಕನ್ನು ಮಾಡಿದ್ದೀನಿ. ರೆಡಿ 14 ಇಂಚ್ ಅಂತಂದ್ರೆ ಕರೆಕ್ಟಾಗಿ ನಾವು 15.5 ಇಂಚ್ ತೊಗೊಂಡು ನಾನು ಮಾರ್ಕ್ ಮಾಡಿಬಿಟ್ಟು ಫ್ರಂಟ್ ಪಾರ್ಟ ಮೇಲ್ಗಡೆ ಬರೋ ರೀತಿಯಾಗಿ ಫೋಲ್ಡ್ ಮಾಡಿದ್ದೀನಿ. ಓಪನ್ ಇರೋದು ನಮ್ಮ ಎದುರುಗಡೆ ಇದೆ, ಮತ್ತು ನಮ್ಗೆ ಈ ಸೈಡ್ ಏನೈತಲ್ಲ ನಮ್ಮ ಸೈಡ್ ಏನೈತಲ್ಲ ಕ್ಲೋಸ್ ಇದೆ. ಇವಾಗ ನಾನು ಬ್ಲೌಸ್ ಮಾರ್ಕಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತೀನಿ. ಒಂದು ಸ್ವಲ್ಪ ಫ್ರಂಟಲ್ಲಿ 1 ಇಂಚ್ ಆಗುವಷ್ಟು ಕಡಿಮೆ ಇದೆ, ನೋಡ್ತಾ ಇರ್ಬೋದು. ಕ್ರಾಸ್ ಬೆಲ್ಟ್ನ ಸೆಪ್ರೇಟಾಗಿ ತೊಗೊಳೋದ್ರಿಂದ ಕರೆಕ್ಟಾಗಿ ನಾವು ಕ್ರಾಸ್ ಬೆಲ್ಟ್ನ ಬೇರೆ ತೊಗೊಳಕ್ಕೆ ನಡಿತೈತಿ. ಇವಾಗ ಒಂದು 1/4 ಇಂಚ್ ಆಗುವಷ್ಟು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಕಾಯ್ದು ನೆಕ್ ವಿಡ್ತ್ 2 ಇಂಚು, ಶೋಲ್ಡ್ರ್ ಬಂದು 3.25 ಇಂಚನ್ನ ತೊಗೊಂಡಿದ್ದೀನಿ. ಆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ಲತ್ತಿದ್ರು, ಅದಕ್ಕೋಸ್ಕರ ನಾನು ನೆಕ್ ವಿಡ್ತ್ನ ಕಡಿಮೆ ತೊಗೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದು 2.5 ಇಂಚ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಆರ್ಮ್ ಹೋಲ್ ಲೆಂತ್ನ ನಾವು ಮಾರ್ಕ್ ಮಾಡಬೇಕಂದ್ರೆ ನಾವು ಮೇಲ್ಗಡೆ ಎಷ್ಟು ತೊಗೊಂಡಿದ್ದೀವಿ ಅಲ್ವಾ ಆ ಶೋಲ್ಡರು, ಇಲ್ಲಿ ಕೆಳಗಡೆ ಕೂಡ ಅದೇ ರೀತಿಯಾಗಿ ನಾವು ಅಳತೆನ ತಗೊಂಡು ಮಾರ್ಕ್ನ ಹಾಕಬೇಕು. ಇವಾಗ 40 ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ಗೆ ನಾನು 5.75 ಇಂಚ್ ತಗೊಂಡಿದ್ದೀನಿ. 6 ಇಂಚ್ ತಗೊಂಡ್ರೆ ಆಲ್ರೆಡಿ ನಾನು ಇವಾಗ ಇದೇ ಒಂದು ಬ್ಲೌಸ್ ಮೆಜರ್ಮೆಂಟ ಆ ಬ್ಲೌಸ್ stitching ಮಾಡಿದ್ನಲ್ಲ, ಆ ಬ್ಲೌಸ್ ಕಟ್ಟಿಂಗ್ ಒಳಗೆ ನಾನು 5.75 ಇಂಚು ಇವ್ರದ್ದು ಆರ್ಮ್ ಹೋಲ್ ಲೆಂತ್ ಕರೆಕ್ಟಾಗಿತ್ತು. ಸೊ ಅದಕ್ಕೋಸ್ಕರ ತೊಗೋತಾ ಇದ್ದೀನಿ. ಹಾಗೆ ಇಲ್ಲಿ ಎದೆ ಸುತ್ತಳತೆ 10.25 ಇಂಚ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ. 1/4 ಇಂಚ್ ಏನಕ್ಕೆ ಎಕ್ಸ್ಟ್ರಾ ಅಂತಂದರೆ ನಾವು ಸೆಂಟ್ರಲ್ಲಿ ಟಕ್ಸ್ ಇಡ್ತೀವಲ್ವ, ಸೊ ಕರೆಕ್ಟಾಗಿ ನಮ್ಗೆ ರೆಡಿ ಏನೈತಲ್ಲ 10 ಇಂಚ್ ಸಿಗ್ತೈತಿ. ಹಾಗೆ ಇಲ್ಲಿ ಕೂಡ 5.75 ಇಂಚ್ಗೆ ಈ ರೀತಿಯಾಗಿ ಮಾರ್ಕ್ ಹಾಕಿ ಸೊ ಒಂದೇ ಲೈನನ್ನು ಹೇಳ್ತೀನಿ. ಇದಾದ ನಂತರ 1 ಇಂಚ್ ಆಗುವಷ್ಟು ಇಲ್ಲಿ ಆರ್ಮ್ ಹೋಲ್ ಸೇಪ್ ತೆಗಿಯೋದಕ್ಕೋಸ್ಕರ ಅಂಥೇಳಿ 1 ಇಂಚನ್ನ ನಾನು ಮಾರ್ಕ ಮಾಡ್ತೀನಿ. ಈ ರೀತಿಯಾಗಿ ಇಟ್ಬಿಟ್ಟು ಫೋಲ್ಡ್ ಮಾಡಿ ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕಿದರೆ ನಮ್ಗೆ ಆರ್ಮ್ ಹೋಲ್ ಸೇಪ್ ಅನ್ನೋದು ತುಂಬಾ ಅರ್ಥ ಆಗಿಬಿಡ್ತೈತಿ. ಇಲ್ಲ ಬೇಗನೆ ನಾವು ಮಾರ್ಕ್ನ ಹಾಕ್ಬೋದು. ಸ್ಟಾರ್ಟಿಂಗ್ ಯಾರು ಟೈಲರಿಂಗ್ ಮಾಡ್ತಿರ್ತಾರಲ್ಲ ಆರಾಮಾಗಿ ಈ ರೀತಿಯಾಗಿ ಮಾರ್ಕ್ನ ಹಾಕ್ಬೋದು. ಒಂದು 1/4 ಇಂಚ್ ಆಗೋಷ್ಟು ಒಳಗಡೆ ತೊಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ತೀನಿ. ಯಾಕಂತಂದರೆ ಬ್ಲೌಸ್ ಶೇಪ್ ಅನ್ನೋದು ತುಂಬಾ ಚೆನ್ನಾಗಿ ಬರ್ತೈತಿ, ಅದಕ್ಕೋಸ್ಕರ. ಅದೇ ರೀತಿಯಾಗಿ ನೀರಿಗೆ ರೀತಿಯಾಗಿ ಯಾವುದು ಬರೋದಿಲ್ಲ. ಈ ಸೈಡ್ ಕೂಡ ಫ್ರಂಟ್ ಶೇಪ್ ಏನೈತಲ್ಲ, ನಾನು ಕೊರಳಿನ ಲೆಂತ್ ಬಂದು ನಾನು 6.5 ಇಂಚ್ ತಗೊಂಡಿದ್ದೀನಿ. 6.5 ಅಂತಂದರೆ ಅರ್ಧ ಇಂಚು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಹೋದ್ರೂ ರೆಡಿ 6 ಇಂಚ್ ಸಿಗ್ತೈತಿ. ಆಮೇಲೆ ಸೆಕೆಂಡ್ ಡಾಟ್ ಪಾಯಿಂಟ್ನ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಎಷ್ಟು ಬೇಕಲ್ಲ ನಾನು ಮಾರ್ಕ್ ಮಾಡಿಬಿಟ್ಟು ಆ ರೆಡಿ ಬ್ಲೌಸ್ನ ನಾನು ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಂದ ಈ ರೀತಿಯಾಗಿ ಇಟ್ಬಿಟ್ಟು ಸೆಕೆಂಡ್ ಡಾಟ್ ಪಾಯಿಂಟ್ನ ನಾವು ಮಾರ್ಕ್ನ ಮಾಡ್ಬೋದು. ಅಂದರೆ ಇವಾಗ ರೆಡಿ ಬ್ಲೌಸ ಕರೆಕ್ಟಾಗಿದೆ ಅಂತ ಕಸ್ಟಮರ್ಸ್ ಹೇಳಿದರೆ ಅದೇ ಬ್ಲೌಸ್ ಬೇಸ್ ಮೇಲೆ ನಾವು ಈ ರೀತಿಯಾಗಿ ಕಟ್ಟಿಂಗ್ನ ಮಾಡ್ಬೋದು. ಈ length second dot point length ಬಂದು ಕರೆಕ್ಟಾಗಿ 12.5 ಇಂಚ್ ಬರ್ತಾಯಿದೆ. stitching ಆದ ನಂತರ ಒಂದು ಅರ್ಧ ಇಂಚು stitching ಒಳಗೆ ಹೋದ್ರೂ ಕರೆಕ್ಟಾಗಿ 12 ಇಂಚ ಬರ್ತೈತಿ. ಆಮೇಲೆ ಡಾಟ್ ಲೆಂತ್ನ ನಾನು 2.5 ಇಂಚ್ಗೆ ಮಾರ್ಕ್ ಮಾಡ್ತೀನಿ. ರೆಡಿ ಬ್ಲೌಸ್ ಒಳಗೆ ಕೂಡ ಇರೋದು ಅಷ್ಟೇ. ನೀವು ರೆಡಿ ಬ್ಲೌಸ್ ಒಳಗೆ ಎಷ್ಟು ಇರುತ್ತಲ್ಲ ನೋಡಿಬಿಟ್ಟು ನೀವು ಮಾರ್ಕ್ನ ಮಾಡ್ಬೋದು. ಇದಾದ ನಂತರ ನಾನು ಪಟ್ಟಿ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕೊರಳು ಕರೆಕ್ಟಾಗಿದ್ವೋ ಇಲ್ಲೋ ಅಂಥೇಳಿ ನೋಡ್ತಾ ಇದ್ವಿ. ಇವಾಗಲೇ ನಾವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಸರಿಪಡಿಸ್ಕೋಬೋದು. ಅಂದರೆ ಇವಾಗ ಕರೆಕ್ಟಾಗಿದೆ. ಕಡಿಮೆ ಇತ್ತು ಅಂತಂದರೆ ಇನ್ನೂ ಒಂದು ಸ್ವಲ್ಪ ನಾವು ಡೌನಿಂಗ್ನ ಜಾಸ್ತಿ ಮಾಡಿ ತೊಗೋಬೋದಿತ್ತು. ಇವಾಗ ಕರೆಕ್ಟಾಗಿಯೇ ಇದೆ. ಇಲ್ಲಿ ನಾನು ಒಂದು stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಅರ್ಧ ಇಂಚು ಮತ್ತು ಡಾಟ್ ಪಾಯಿಂಟ್ಗೋಸ್ಕರ ಅರ್ಧ ಇಂಚು ಅಂತ ಹೇಳಿ ನಾನು ಎಕ್ಸ್ಟ್ರಾನೇ ಮಾರ್ಕ ಮಾಡ್ಲಾಕತ್ತೀನಿ. ಇಲ್ಲಿ ಕೂಡ ರೆಡಿ ಸ್ಟಿಚ್ ಎಲ್ಲಿ ಬರುತ್ತಲ್ಲ ಅಲ್ಲಿಗೆ ಇಟ್ಬಿಟ್ಟು ಆಮೇಲೆ ಡಾಟ್ಗೋಸ್ಕರ ಮತ್ತು ಸ್ಟಿಚಿಂಗ್ಗೋಸ್ಕರ ಅಂಥೇಳಿ ಕ್ರಾಸ್ ಬೆಲ್ಟ್ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಲ್ವ ಅಲ್ಲಿವರೆಗೂ ಮಾರ್ಕ್ ಮಾಡಬೇಕು. ಮತ್ತು stitching ಎಷ್ಟು ಬೇಕಲ್ಲ ನಾವು ಅಷ್ಟನ್ನು ಎಕ್ಸ್ಟ್ರಾ ತೊಗೋಬೇಕು ಸ್ಟಿಚಿಂಗ್ಗೋಸ್ಕರ. ಮತ್ತು ಡಾಟ್ ನಾವು ಎರಡೇ ಡಾಟ್ ಇಡ್ತೀವಿ ಅಂತಂದ್ರೆ ನೀವು stitching ಮಾರ್ಜಿನ್ ಅಷ್ಟೇ ಎಕ್ಸ್ಟ್ರಾ ತೊಗೋಬೋದು. ಇಲ್ಲ ಅಂತಂದರೆ ಡಾಟ್ ಕೂಡ ಅದನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ನೀವು ಮಾರ್ಕ್ನ ಹಾಕಬೇಕಾಕೈತಿ. ಸೊ ಇವಾಗ ಸೊಂಟದ ಸುತ್ತಳತೆ ಬಂದು 8 ಇಂಚ್ ಐತಲ್ಲ, ಮೊದಲಿಗೆ ನಾವು 8 ಇಂಚನ್ನು ಮಾರ್ಕ ಮಾಡೋಣಂತ. ಇಲ್ಲಿ ಸೆಂಟರ್ ಡಾಟ್ ವಿಡ್ತ್ನ ನಾವು ಎಷ್ಟು ತೊಗೋತೀವಲ್ಲ ಅಷ್ಟರ ಮೇಲೆ ನಾವಿಲ್ಲಿ stitching ಮಾರ್ಜಿನ ಇಲ್ಲಿ ಸೈಡ್ ನಾವು ಎಕ್ಸ್ಟ್ರಾ ತೊಗೋಬೇಕಾಗತ್ತಿ. ಅರ್ಧ ಇಂಚಂದ 1 ಇಂಚ್ ತೊಗೊಂಡ್ರೆ ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚ್ ಆಗುತ್ತೆ. ನಾನಿಲ್ಲಿ ಒಂದೊಂದು ಇಂಚ್ ತೊಗೊತೀನಿ. ಆ ಸೈಡ್ ಒಂದು ಅರ್ಧ ಇಂಚು, ಈ ಸೈಡ 1 ಇಂಚು, ಎರಡು ಸೈಡ್ ಒಂದೊಂದು ಇಂಚ್ ಅಂತ ಹೇಳಿ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡು stitching ಮಾರ್ಜಿನ್ ಕೂಡ 2 ಇಂಚ್ ತೊಗೊಳ್ತೀನಿ. ಇಲ್ಲಿ ನಾವು ಡಾಟ್ ಪಾಯಿಂಟ್ ವಿಡ್ತ್ ಎಷ್ಟು ಇರುತ್ತಲ್ಲ ತೊಗೊಳ್ಳುವಾಗ ಬಟ್ಟೆ ಕಡಿಮೆ ಬೀಳುತ್ತೆ ಅಂತ ಹೇಳಿ ನಾನು ಇಲ್ಲಿ ಮೊದಲಿಗೆ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡಿದ್ದೀನಿ. ಸೊ ಇವಾಗ ಫೈನಲ್ ಆಗಿ ಸೈಡ್ ಫಿಟ್ಟಿಂಗ್ ಲೈನ್ನ ನಾನು ಹಾಕ್ಲಾಗ್ತೇನೆ. ಈ ರೀತಿಯಾಗಿ ಕರೆಕ್ಟಾಗಿ ನಾವು ಡಾಟ್ ಬಿಡ್ತು ಮತ್ತು ಕರೆಕ್ಟಾಗಿ ಅಳತೆ ಮಾಡಿ ತೊಗೊಂಡ್ವಿ ಅಂತಂದರೆ ಯಾವುದೇ ರೀತಿಯಾಗಿ ಬ್ಲೌಸ್ ಒಳಗೆ ಫ್ರಂಟು ಬ್ಯಾಕು ಯಾವುದೇ ರೀತಿಯಾಗಿ ಗ್ಯಾಪ್ ಅನ್ನೋದು ಬರೋಂಗಿಲ್ಲ. ಹಾಗೆ ಇದು ಕಟ್ಟಿಂಗ್ ಆದ ನಂತರ ಇದಾದ ನಂತರ ನಾನು 4 ಇಂಚಿಗೆ ಒಂದು ಮಾರ್ಕ್ ಮಾಡ್ತೀನಿ. ನಾನು ಸೆಂಟ್ರ್ ಡಾಟ್ ಪಾಯಿಂಟ್ನ 4 ಇಂಚಿಗೆ ಮಾರ್ಕ್ ಮಾಡ್ತೀನಿ. ಈ ಒಂದು ಮಾರ್ಕ್ ಮಾಡಿರ್ತೀವಲ್ಲ ಅದರಿಂದನೇ ಎಡಭಾಗಕ್ಕೆ 1 ಇಂಚು ಮತ್ತು ಬಲಭಾಗಕ್ಕೆ 1 ಇಂಚು ಈ ರೀತಿಯಾಗಿ ಮಾರ್ಕ್ನ ಹಾಕ್ತೀನಿ. ಹಾಗೆ ಡಾಟ್ ಲೆಂತ್ ಕೂಡ 2.5 ಇಂಚ್ ಹೇಳಿದ್ನಲ್ಲ, 2.5 ಇಂಚ್ ಮಾರ್ಕ್ ಮಾಡಿ ಈ ರೀತಿಯಾಗಿ ಲೈನನ್ನು ಹೇಳ್ತೀನಿ. ನೀವು ತುಂಬ ಆರಾಮಾಗಿ ನೀವು ಯಾವುದೇ ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಕಟ್ಟಿಂಗ್ ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ನ ಮಾಡ್ಬೋದು.
ಆ ಕಡೆ ಹೋಗುವ ಇಲ್ಲಿ ಆ ಕಡೆ ಹೋಗುವ ಬಾಣ ಮತ್ತೆ ಬಂದ ಮೂರೋಗ್ರೈತೆ.
ಹೋರಲ್ಲಿ ವಯಸ್ಸು ಕುಡ್ಲತ್ತಾಳ ಹೋಗಲ್ಲಿ.
ಇನ್ನೊಂದು ಸೈಡ್ ಏನೈತಲ್ಲ ನಾವು ಇದೇ ರೀತಿಯಾಗಿ 4 ಟಕ್ಸ್ ಬ್ಲೌಸನ್ನ ನಾನು stitching ಮಾಡ್ಲಾಕತ್ತೇನೆ.
ಹೋಗಿ ಊಟ.
ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಬೋದು. ಇನ್ನೊಂದು ಸೈಡು ಇದೇ ಸೈಡ್ ಕೂಡ ಫೋಲ್ಡ್ ಮಾಡಿಬಿಟ್ಟು ಒಂದು ಮಾರ್ಕ್ ಮಾಡ್ಬೋದು. ಇಲ್ಲ ನೀವು ಟೂ ಟಕ್ಸ್ ಇಟ್ಟನಂತಂದ್ರೆ ಇವು ಮಾರ್ಕಿಂಗ್ ಮಾಡೋದು ಅವಶ್ಯಕತೆ ಇಲ್ಲ. ಇವಾಗ ಸೆಂಟ್ರಲ್ಲಿ ಒಂದು ರೀತಿಯಾಗಿ ಮಾರ್ಕ್ನ, ಅಂದರೆ ನಾವು ಏನು ಸೆಂಟ್ರಲ್ಲಿ ಏನು ಟಕ್ಸ್ ಪಾಯಿಂಟ್ ಹಿಡಿದಿರ್ತೀವಲ್ಲ ಅದ್ರ ಎದುರುಗಡೆನೇ ಅಪೋಸಿಟ್ ಸೈಡ್ ಕರೆಕ್ಟಾಗಿ ಬರೋ ರೀತಿ ನೋಡಬೇಕು. ಎಲ್ಲ ಒಂದು ಟಕ್ಸ್ ಮಧ್ಯದಲ್ಲಿ ಏನು ಸ್ಪೇಸ್ ಇರುತ್ತಲ್ಲ ಒಂದೇ ರೀತಿಯಾಗಿ ಬರಬೇಕು. ಇವಾಗ ನಾನು ಈ ಸೈಡ್ ಕೂಡ ಒಂದು 3 ಇಂಚ್ ಆಗುವಷ್ಟು ಲೆಂತ್ ಈ ರೀತಿಯಾಗಿ ಡಾಟ್ ಪಾಯಿಂಟ್ನ ನಾನು ಮಾರ್ಕ್ನ ಮಾಡ್ಲಾಕತ್ತೀನಿ. ಇನ್ನೊಂದು ಸೈಡ್ ಕೂಡ ಇದೇ ರೀತಿಯಾಗಿ ನಾನು ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಹಳ್ಳಿಯಲ್ಲಿ ಇದ್ಕೊಂಡು ನಾವು ಯಾವುದೇ ರೀತಿಯಾಗಿ stitching ಕಲೀಲಾರ್ದೇ ಆ stitching ನ ಜರ್ನಿನ ಸ್ಟಾರ್ಟ್ ಮಾಡಿರೋದು. ಬಟ್ ಇವಾಗ ಏನೈತಲ್ಲ, ಯಾವುದೇ ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಕಟೋರಿ ಅಥವಾ ನಾರ್ಮಲ್ ಬ್ಲೌಸ್ ಬಂದರೂ ಕೂಡ ಆರಾಮಾಗಿ ಇವಾಗ stitching ಮಾಡ್ಲಾಕತ್ತೀನಿ ಅಂತಂದ್ರೆ ನಾವು ತುಂಬಾ ಪ್ರಾಕ್ಟೀಸ್ ಮೇನ್ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ನಾವು ಸ್ಟಾರ್ಟಿಂಗ್ ನೀವೇನು ಟೈಲರಿಂಗ್ ಮಾಡ್ಲಾಕತ್ತೀರಲ್ಲ, ನೀವು ಒಂದು ಸ್ವಲ್ಪ ದಿನ ನೀವು ಕಷ್ಟ ಅನ್ನಿಸ್ಬೋದು. ಆಮೇಲೆ ನಿಮಗೆ ಕಟ್ಟಿಂಗ ಮತ್ತು ಮಾರ್ಕಿಂಗ್ ಮಾಡ್ತಾ ಮಾಡ್ತಾ ನೀವು ಪರ್ಫೆಕ್ಟ್ ಆಗ್ತೀರಿ. ಇವಾಗ ನಾನು ಆರ್ಮೋಲ್ ಲೆಂತ್, ನಿಮ್ಮ ಬ್ಲೌಸ್ ಯಾವುದು ಎಷ್ಟು ಲೆಂತ್ ಇರುತ್ತಲ್ಲ ನೋಡ್ಕೊಂಡ್ಬಿಟ್ಟು ನೀವು ಮಾರ್ಕ್ನ ಮಾಡ್ಬೋದು. ಇಲ್ಲಿ ಕರೆಕ್ಟಾಗಿ 9.5 ಬರ್ತಾಯಿದೆ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಅಂತಂದರೆ ಇಲ್ಲಿ ಡಾಟ್ ಹಿಡಿಯೋದಕ್ಕೋಸ್ಕರ ಅಂಥೇಳಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಬರ್ತಾಯಿದೆ. stitching ಆದ ನಂತರ ಕರೆಕ್ಟಾಗಿನ ಬರ್ತೈತಿ. ಇವಾಗ ಫೈನಲಾಗಿ ನಾನು ಕಟ್ಟಿಂಗ ಮಾಡ್ತಾಯಿದ್ದೀನಿ. ಇನ್ನು ಇದಾದ ನಂತರ ಇನ್ನು ಕ್ರಾಸ್ ಬೆಲ್ಟ್ನ ನಾವು ಸಪ್ರೇಟಾಗಿ ಮಾರ್ಕ್ ಮಾಡಿ ತಗೋಬೇಕಾಕೈತಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಸೊಂಟ ಸುತ್ತಳತೆ 8 ಇಂಚು ಮತ್ತು ಬ್ಯಾಕ್ ಡಾಟ್ನ ಇವಾಗ ತೋರಿಸ್ತಾ ಇದ್ದೀನಿ. ಡಾಟ್ಗೋಸ್ಕರ ಅಂತ 1 ಇಂಚು, stitching ಮಾರ್ಜಿನ್ಗೋಸ್ಕರ ಅಂತ 2 ಇಂಚು. ನೋಡ್ತಾ ಇರ್ಬೋದು ಬಟ್ಟೆ ಎಷ್ಟು ಎಕ್ಸ್ಟ್ರಾ ಬರ್ತಾ ಇದೆ ಅಂಥೇಳಿ. ಒಂದೊಂದು ಸರ್ತಿ ಏನು ಮಾಡ್ತಾರೆ ಅಂತಂದರೆ ಫ್ರಂಟ್ ಪಾರ್ಟಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡಿರ್ತಾರಲ್ಲ ಅದನ್ನು ಬ್ಯಾಕ್ ಪಾರ್ಟಲ್ಲಿ ಅದೇ ರೀತಿಯಾಗಿ ಕಟಿಂಗ್ ಮಾಡಿಬಿಡ್ತಾರೆ. ಹೀಗಾಗಿ ಫ್ರಂಟು ಗ್ಯಾಪಲ್ಲಿ ನಾವು ಸ್ಟಿಚ್ ಆದ ನಂತರ ಬ್ಲೌಸ್ ಒಳಗೆ ಗ್ಯಾಪ್ ತುಂಬಾ ಗ್ಯಾಪ್ ಬರ್ಲಾಕ ಸ್ಟಾರ್ಟ್ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು ನಾ ಮಾರ್ಕ ಮಾಡಿದ ನಂತರ ಎಷ್ಟು ಬಟ್ಟೆ ಎಕ್ಸ್ಟ್ರಾ ಇದೆ ಅಂಥೇಳಿ 1.5 ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ಇದೆ. ಯಾಕಂತಂದರೆ ಫ್ರಂಟಲ್ಲಿ ನಾವು ಟಕ್ಸ್ಗೋಸ್ಕರ ಅಂಥೇಳಿ ಜಾಸ್ತಿ ನಾವು ಬಟ್ಟೆನ ತೊಗೊಂಡಿರ್ತೀವಿ. ಬಟ್ ಬ್ಯಾಕ್ ಪಾರ್ಟಲ್ಲಿ ನಾವು ಆ ಸೈಡ್ ಒಂದು ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು, ಅಂದರೆ ಟೋಟಲಾಗಿ 1 ಇಂಚ್ ನಾನು ಡಾಟ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆನ ಇವಾಗ ಕಟಿಂಗ್ ಮಾಡ್ತೀನಿ. ಈ ರೀತಿಯಾಗಿ ನೀವು ಸರಿಯಾದ ಕ್ರಮದ ಒಳಗೆ ಬ್ಲೌಸ್ನ ಅಳತೆ ತೊಗೊಂಡು ಕಟಿಂಗ್ ಮಾಡಿದ್ರಿ ಅಂತಂದರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋಂಗಿಲ್ಲ. ಬ್ಯಾಕ್ ಪಾರ್ಟಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಸೇಪ್ಗೋಸ್ಕರ ಅಂಥೇಳಿ ನಾನು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ.
ನೀವು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತಂದರೆ ಕೊರಳಿನ ಸೈಡ್ ಏನೈತಲ್ಲ ಒಂದು ಕಾಲು ಇಂಚ್ ಆಗುವಷ್ಟು ಡೌನಿಂಗ್ನ ತೊಗೊಂಡು ನೀವು ಕಟಿಂಗ್ ಮಾಡ್ಬೋದು. ಈ ಒಂದು ಬ್ಲೌಸ್ ಮಾರ್ಕಿಂಗ್ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೇನ್ ಏನಂತಂದ್ರೆ ತುಂಬ ಜನ ಹೇಳ್ತಾಯಿದ್ರು ಫ್ರಂಟಲ್ಲಿ ಗ್ಯಾಪ್ ಮತ್ತು ಕಟೋರಿ ಬ್ಲೌಸ್ ಏನು ನಾವು ಫ್ರಂಟ್ ಗ್ಯಾಪ್ ಯಾವುದೇ ರೀತಿಯಾಗಿ ಬರಂಗಿಲ್ಲಲ್ಲ, ಹೀಗಾಗಿ ನಾರ್ಮಲ್ ಬ್ಲೌಸ್ ಯಾಕೆ ಬರ್ಲಾತಿಲ್ಲ ಅಂತೇಳಿ ಕೇಳತ್ತಿದ್ರು. ಹೀಗಾಗಿ ನಾವು ಕಟ್ಟಿಂಗ್ ಒಳಗೆ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ವಿ ಅಂತಂದರೆ ಈ ರೀತಿಯಾಗಿ ಪ್ರಾಬ್ಲಮ್ ಬರ್ಲಾಕತ್ತವ. ನಾಲ್ಕು ಸೈಡ್ ಏನೈತಲ್ಲ ನಾವು ಇವಾಗ ಡಾಟ್ ಮಾರ್ಕಿಂಗ್ ಏನು ಮಾಡಿದ್ವಲ್ಲ ಎಲ್ಲ ಸೈಡ್ಗೂ ಕೂಡ ಈ ರೀತಿಯಾಗಿ ನಾಚ್ ಹಾಕೋದ್ರಿಂದ ನಾವು ಬ್ಲೌಸ್ stitching ಮಾಡುವಾಗ ಕಡಿಮೆ ಸಮಯದೊಳಗೆ ಅಳತೆ ಮಾಡ್ಕೋತ ಕುಂಡ್ರಲಾಕಿದ್ನಾಗಂಗಿಲ್ಲ. ಏನು ನಾಚ್ ಇರ್ತಾವಲ್ವ ನಾವು ಪಟ ಪಟ ಅಂಥೇಳಿ ಆ ಡಾಟ್ನ ಹಿಡಿದು ಬೇಗ ನಾವೊಂದು ಕಡಿಮೆ ಸಮಯದೊಳಗೆ ಬ್ಲೌಸ stitching ಏನೈತಲ್ಲ ಫಿನಿಶಿಂಗ ಮಾಡ್ಬೋದು. ಇದಾದ ನಂತರ ರೆಡಿ ಬ್ಲೌಸ್ ಒಳಗೆ ಕ್ರಾಸ್ ಬೆಲ್ಟ್ ಎಷ್ಟು ಅದಾವ ಅಂಥೇಳಿ ಚೆಕ್ ಮಾಡ್ತೀನಿ. ಇವಾಗ ನಾವು ರೆಡಿ ಬ್ಲೌಸ್ನ ಇಟ್ಬಿಟ್ಟು ಅದೇ ಒಂದು ಬೇಸ್ ಮೇಲೆ ಇವಾಗ ಕಟಿಂಗ್ ಮಾಡಿದ್ವಲ್ವ, ಅದೇ ರೀತಿಯಾಗಿ ಇವಾಗ ನೋಡ್ತಾ ಇದ್ದೀನಿ. ಹುಕ್ಸ್ ಪಟ್ಟಿ ಸೈಡ ಏನೈತಲ್ಲ 3 ಇಂಚ್ ಐತಿ. ಆಮೇಲೆ ಈ ಜಾಯಿಂಟ್ ಮಾಡಿರ್ತೀವಲ್ಲ ಈ ಸೈಡ್ ಅಂತ 2 ಇಂಚ್ ಐತಿ. ನಾನು ಟೋಟಲಾಗಿ ಒಂದೊಂದು ಇಂಚ stitching ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ತೊಗೊಂಡು ಒಂದು ಸೈಡ್ 4 ಇಂಚ, ಇನ್ನೊಂದು ಸೈಡ 2 ಇಂಚ್ ಏನೈತಲ್ಲ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಮಾಡಿ ಒಂದು ಸೈಡ 3 ಇಂಚ್ಗೆ ಮಾರ್ಕ್ ಮಾಡಿ ಕ್ರಾಸ್ ಬೆಲ್ಟ್ನ ನಾನು ಮಾರ್ಕ್ನ ಹಾಕ್ತಾಯಿದ್ದೀನಿ. ನೀವು ಪ್ರತಿಯೊಂದು ಲೈನಿಂಗ್ ಬ್ಲೌಸ್ ಹೊಲಿಲಾಕತ್ತೀರಿ ಅಂತಂದ್ರೆ ನೀವು ಕ್ರಾಸ್ ಬೆಲ್ಟ್ ಏನು ಲೈನಿಂಗ್ ಇರುತ್ತಲ್ಲ ನೀವು 2 ಲೇಯರ್ನ ತೊಗೊಂಡ್ರೆ ಬ್ಲೌಸ್ ಫಿನಿಶಿಂಗ್ ತುಂಬ ನೀಟಾಗಿ ಬರ್ತೈತಿ. ಇಲ್ಲಿ ಬಟ್ಟೆ ಶಾರ್ಟೇಜ್ ಇತ್ತಲ್ಲ, ಹೀಗಾಗಿ ನಾನು ಒಂದು ಲೇಯರ್ನ ತೊಗೊಂಡಿದ್ದೀನಿ. ಇದು ಉಳಿದಿರ್ತಕ್ಕಂಥ ಬಟ್ಟೆನ ಇಲ್ಲೇ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಹುಕ್ಸ್ ಪಟ್ಟಿ ಮತ್ತು ಕಾಜು ಪಟ್ಟಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಇವಾಗಲೇ ನಾನು ಎಷ್ಟು ಬೇಕಲ್ಲ ಅಷ್ಟು ಕಟ್ಟ ಮಾಡಿ ಇಡ್ತಾಯಿದ್ದೀನಿ. ಸೊ ಇವಾಗ ಈ ಕಟ್ಟಿಂಗ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾರಿಗೆಲ್ಲ ಟೈಲರಿಂಗ್ ಒಳಗೆ ಇಷ್ಟ ಆಯ್ತಲ್ಲ ಅವ್ರಿಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಲೆಂತ್ ಬ್ಯಾಕ್ ಪಾರ್ಟಲ್ಲಿ ಕೂಡ ಮಾರ್ಕ್ ಮಾಡ್ತಾಯಿದ್ದೀನಿ. ರೆಡಿ ಬ್ಲೌಸ್ ಲೆಂತ್ ಕೂಡ ಕರೆಕ್ಟಾಗಿದೆ. stitching ಮಾರ್ಜಿನ್ಗೋಸ್ಕರ ಅಂತ 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಿ, ಅದನ್ನು ಕೂಡ ಇವಾಗ ಆ ಮಾರ್ಕ್ನ ಹಾಕ್ತೀನಿ. ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅಂಥೇಳಿ ಅರ್ಧ ಇಂಚ್ ಬಿಟ್ಬಿಟ್ಟೆ ನಾವು ಮಾರ್ಕಿಂಗ ಮಾಡಬೇಕಾಗ್ತತಿ. ಇವಾಗ ಈ ರೀತಿಯಾಗಿ ಲೈನಿಂಗ್ನ ಎಳೆದು ಮೊದಲಿಗೆ ನಾವು ಸೊಂಟದ ಸುತ್ತಳತೆ 8 ಇಂಚಿದೆಲ್ಲ ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಅದೇ ಒಂದು ಅಳತೆಗೆ ಫೋಲ್ಡ್ ಮಾಡಿ ಒಂದು ಸೆಂಟ್ರಲ್ ನಾಚ್ ಹಾಕಿದರೆ ಇವಾಗ ಡಾಟ್ನ ಈ ರೀತಿಯಾಗಿ ಮಾರ್ಕಿಂಗ್ ಆರಾಮಾಗಿ ಮಾಡ್ಬೋದು. ಲೆಂತ್ ಬಂದು 3.5 ಇಂಚ್ ತಗೊಂಡಿದ್ದೀನಿ. ಸೊಂಟದ ಸುತ್ತಳತೆ ಎಷ್ಟು ಇರುತ್ತಲ್ಲ ಅದು ಫೋಲ್ಡ್ ಮಾಡಿಬಿಟ್ಟು ಒಂದು ಮಾರ್ಕ್ ಮಾಡಿದರೆ ನಮ್ಗೆ ಆರಾಮಾಗಿ ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟ್ನ ನೀವು ಮಾರ್ಕಿಂಗ ಮಾಡ್ಬೋದು. ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು, ಇಷ್ಟು ನಾನು stitching ಮಾರ್ಜಿನಲ್ಲಿ ಕೂಡ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಲ್ಲ, ಇವಾಗ ಟೋಟಲಾಗಿ ಆ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ತೊಗೊಂಡು ಮಾರ್ಕ್ ಮಾಡಿದ್ದೀನಿ. ಇವಾಗ ಫುಲ್ ಬ್ಲೌಸ್ ಕಟ್ಟಿಂಗ್ ಆಯಿತು. ಇದು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಮೆಥಡ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.